ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಮ್ಮಲ್ಲಿ ಬೇಕಾದಷ್ಟು ಭಾಗ್ಯಗಳಿದ್ದು ಎಲ್ಲ ಭಾಗ್ಯಗಳಿಗಿಂತಲೂ ಆರೋಗ್ಯ ಭಾಗ್ಯವೇ ಅಮೂಲ್ಯವಾಗಿದ್ದು ನಮ್ಮ ಸುತ್ತಲಿನ ಪರಿಸರ ಸ್ವಚ್ಛವಾಗಿದ್ದಲ್ಲಿ ನಮ್ಮಲ್ಲಿ ಆರೋಗ್ಯಲಕ್ಷ್ಮಿ ಇರುತ್ತಾಳೆಂದು ಪತ್ರಕರ್ತರೂ ಆದ ಖ್ಯಾತ ಸಾಹಿತಿ ಬನ್ನೂರು ಕೆ. ರಾಜು ಅವರು ಅಭಿಪ್ರಾಯಪಟ್ಟರು. ನಗರದ ಪ್ರತಿಷ್ಠಿತ ಕಾರ್ಮಿಕ ಸಂಘಟನೆಗಳಲ್ಲೊಂದಾದ ಭಾರತ ರತ್ನ ಸರ್ ಎಂ. ವಿಶ್ವೇಶ್ವರಯ್ಯ ನಲ್ಲಿ ಮತ್ತು ಒಳಚರಂಡಿ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘವು ಆಷಾಢ ಮಾಸದ ಅಂಗವಾಗಿ ಬುಧವಾರ ಮುಂಜಾನೆ ಚಾಮುಂಡಿ ಬೆಟ್ಟದ ಪಾದದ ಬಳಿ ಆಯೋಜಿಸಲಾಗಿದ್ದ ಬೆಟ್ಟದ ಸಾವಿರ ಮೆಟ್ಟಿಲುಗಳ ಸ್ವಚ್ಛತೆ ಮತ್ತು ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ನಾವು ಜೀವಿಸುವ ಪರಿಸರ, ಸೇವಿಸುವ ಆಹಾರ, ಕುಡಿಯುವ ನೀರು, ಉಸಿರಾಡುವ ಗಾಳಿ ಹಾಗೂ ನಡೆದಾಡುವ ನೆಲ ಇದೆಲ್ಲವೂ ಪರಿಶುದ್ಧವಾಗಿದ್ದು ನಾವೆಲ್ಲರೂ ಆರೋಗ್ಯವಾಗಿರಬೇಕಾದರೆ ಪ್ರತಿಯೊಬ್ಬರಲ್ಲೂ ಸ್ವಚ್ಛತೆಯ ಅರಿವು ಮತ್ತು ಪರಿಸರ ಪ್ರಜ್ಞೆ ಇರಬೇಕೆಂದು ಹೇಳಿದರು. ಇದಕ್ಕೂ ಮುನ್ನ ಡಾಕ್ಟರ್ ಖಾದರ್ ವಲ್ಲಿ ದುಡೇಕುಲ ಅವರು ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಬೆಟ್ಟದ ಸಾವಿರ ಮೆಟ್ಟಿಲುಗಳ ಸ್ವಚ್ಛತೆ ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಜಯಂತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಮರಗಿಡಗಳಿಂದ ಉದುರಿದ ಎಲೆ, ಸೊಪ್ಪು, ಸದೆ, ಕಾಗದ ಕಡ್ಡಿ, ಕಸವನ್ನು ಗುಡಿಸಿ ಹಾಕಿದರೆ ಸಾಲದು. ಇದೆಲ್ಲವೂ ಸ್ವಲ್ಪ ದಿನಗಳ ನಂತರ ಬಿಸಿಲಲ್ಲಿ ಒಣಗಿ, ಮಳೆಯಲ್ಲಿ ನೆನೆದು ಕೊಳೆತು ಮಣ್ಣಿನೊಂದಿಗೆ ಕರಗಿ ಹೋಗುತ್ತದೆ. ಆದರೆ ಎಂದಿಗೂ ಕರಗದೆ ಜೀವ ಸಂಕುಲಕ್ಕೆ ಅಪಾಯಕಾರಿಯಾಗಿ ಉಳಿಯುವ ಪ್ಲಾಸ್ಟಿಕ್ ಮಾರಿಯನ್ನು ಮೊದಲು ತೊಡೆದು ಹಾಕಿ. ಏಕೆಂದರೆ ಅದರಷ್ಟು ಹಾನಿಕಾರಕ ವಸ್ತು ಬೇರೊಂದಿಲ್ಲ. ಆಹಾರ ಪದಾರ್ಥಗಳಿಂದ ಹಿಡಿದು ಯಾವುದಕ್ಕೂ ಪ್ಲಾಸ್ಟಿಕ್ ಮಾರಿಯನ್ನು ಬಳಸಲೇಬೇಡಿ. ಒಟ್ಟಾರೆ ಪ್ಲಾಸ್ಟಿಕ್ ಮುಕ್ತ ಜಗತ್ತನ್ನು ಕಟ್ಟಲು ಪ್ರತಿಯೊಬ್ಬರೂ ಮುಂದಾಗಬೇಕು. ಈ ದೆಸೆಯಲ್ಲಿ ಸಾಗುತ್ತಿರುವ ಭಾರತ ರತ್ನ ಸರ್ ಎಂ. ವಿಶ್ವೇಶ್ವರಯ್ಯ ನಲ್ಲಿ ಮತ್ತು ಒಳಚರಂಡಿ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ಸ್ವಚ್ಛ ಪರಿಸರದ ಬಗೆಗಿನ ಕಾಳಜಿಯನ್ನು ಮತ್ತು ಪ್ರಾಮಾಣಿಕ ಸೇವೆಯನ್ನು ಮನಸಾರೆ ಶ್ಲಾಘಿಸಿ ಇದನ್ನು ಇತರರು ಅನುಸರಿಸಬೇಕೆಂದು ಅವರು ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸ್ಮರಣೆಯಲ್ಲಿ ಇಂಥ ಸಾರ್ಥಕ ಕಾರ್ಯಕ್ರಮವನ್ನು ಮಾಡುತ್ತಿರುವುದು ಅರ್ಥಪೂರ್ಣವಾಗಿದೆ ಎಂದು ಹೇಳಿದರು. ಸಂಘದ ಅಧ್ಯಕ್ಷ ಜಯನಗರ ಎಸ್. ಮಹೇಶ್ ಅಧ್ಯಕ್ಷತೆ ವಹಿಸಿದ್ದರು. ಪ್ರಾರಂಭದಲ್ಲಿ ನಿರ್ದೇಶಕ ಚಂದ್ರೇಗೌಡ ಪ್ರಾಸ್ತಾವಿಕವಾಗಿ ಮಾತನಾಡಿ ಎಲ್ಲರನ್ನೂ ಸ್ವಾಗತಿಸಿದರು. ಇದೇ ಸಂದರ್ಭದಲ್ಲಿ ಪದ್ಮಶ್ರೀ ಡಾಕ್ಟರ್ ಖಾದರ್ ವಲ್ಲಿ ದುಡೇಕುಲ ಮತ್ತು ಸಾಹಿತಿ ಬನ್ನೂರು ಕೆ. ರಾಜು ಅವರನ್ನು ಸಂಘದ ವತಿಯಿಂದ ಸನ್ಮಾನಿಸಲಾಯಿತು. ಸಂಘದ ಉಪಾಧ್ಯಕ್ಷ ಎಂಎಸ್ ಸುರೇಶ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಎಂ. ರವಿಕುಮಾರ್, ಖಜಾಂಚಿ ಎಂ. ಪ್ರಕಾಶ್, ನಿರ್ದೇಶಕರಾದ ಚಂದ್ರೇಗೌಡ, ರುದ್ರಸ್ವಾಮಿ, ಸಂತೋಷ್ ಕುಮಾರ್ ಬೆಹ್ರಾ, ಮೊಹಮ್ಮದ್ ಜಾಕೀರ್ ಹುಸೇನ್, ಶಿವರಾಜ್, ಯೋಗೀಶ್ ಹೆಬ್ಬಾಳು ಹಾಗೂ ಹಿರಿಯ ಸದಸ್ಯರಾದ ಬಸವರಾಜು, ಸಿದ್ದರಾಜು, ಕಾಳೇಗೌಡ, ಮುನಿರತ್ನ, ಮಹಾದೇವು, ಕೃಷ್ಣ ಹಾಗೂ ಛಾಯಾಗ್ರಾಹಕ ಅನಿಲ್ ಕುಮಾರ್ ಇನ್ನಿತರರು ಭಾಗವಹಿಸಿದ್ದರು.
ಸಂಘದ ವತಿಯಿಂದ ಮತ್ತು ವೈಯಕ್ತಿಕವಾಗಿ ಮತ್ತೊಮ್ಮೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ಮೊದಲಿಗೆ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಭಾವಚಿತ್ರಕ್ಕೆ ಗಣ್ಯರು ಪುಷ್ಪಾರ್ಚನೆ ನೆರವೇರಿಸಿಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ. ನಂತರ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕು ಅಂತ.
ತಂದು ಕೊಡ್ತಾ ಇರೋ ಒಂದು ಪದಾರ್ಥ ಈಗ ಪ್ರಪಂಚದಲ್ಲಿ, ನಮ್ಮ ದೇಶದಲ್ಲಿ ಒಂದೇ ಅಲ್ಲ, ಎಲ್ಲ ದೇಶಗಳಲ್ಲಿ ಅದೇ ಪ್ಲಾಸ್ಟಿಕ್. ಅಂದರೆ ನೀವು ಪ್ಲಾಸ್ಟಿಕ್ ರಹಿತ ನಗರವನ್ನು ನಾವು ಯಾವಾಗ ಕನಸು ಕಂಡು ತಯಾರು ಮಾಡ್ತೀವೋ ಆವಾಗಲೇ ನಿಜವಾದ ಸ್ವಚ್ಛತೆ, ನಿಜವಾದ ಆರೋಗ್ಯ. ಮಿಕ್ಕಿದ್ದು ಕಸ ಕಡ್ಡಿ ಎಲ್ಲನೂ ಒಂದು ದಿವಸ ಇಲ್ಲ ಅಂದರೆ 10 ದಿವಸ ಒಳಗಡೆ ಮಣ್ಣಿನಲ್ಲಿ ಸೇರಿಕೊಳ್ಳುತ್ತೆ. ಅಲ್ಲಿ ಸ್ವಚ್ಛತೆ ಮಾತು ಬರೋದಿಲ್ಲ. ಓ ಅದು ನೋಡ್ರಿ, ಎಲ್ಲ ನೋಡಿ ಕಸ ಕಡ್ಡಿ ಅಂತ ಎಲ್ಲರೂ ಈಗ ಮಾತಾಡಿಕೊಂಡು ಪ್ಲಾಸ್ಟಿಕ್ ಎಲ್ಲಿ ಕಂಡ್ರೆ ಅಲ್ಲಿ ಬಿಸಾಕ್ತಾ ಇದ್ದೀವಿ. ಅದು ಊಟದ ತಟ್ಟೆಯಿಂದ ಹಿಡಿದು ನಾವು ತಿಂತಾ ಇರೋ ಪ್ಲಾಸ್ಟಿಕ್ ತವಗಳ ತನಕ ಬಂದಿದೆ. ಸೊ ಇದನ್ನು ಪ್ರಜ್ಞಾಪೂರ್ವಕವಾಗಿ ನಾವು ನಮ್ಮ ಜೀವನ ಶೈಲಿಯಿಂದ ದೂರ ಮಾಡ್ತಾ ಬರಬೇಕು. ಪ್ರತಿಯೊಂದು ಹೋಟೆಲ್ನಲ್ಲಿ, ಪ್ರತಿಯೊಂದು ಸಾಮಾಜಿಕ ಜಾಗಗಳಲ್ಲಿ ಈ ಪ್ಲಾಸ್ಟಿಕ್ಕನ್ನು ನಾವು ಖುದ್ದಾಗಿ ಬಹಿಷ್ಕಾರ ಮಾಡಬೇಕು. ಸಂಸ್ಥೆಗಳು ವ್ಯವಹಾರ ಮಾಡೋರೆಲ್ಲರೂ ಪ್ಲಾಸ್ಟಿಕ್ಕನ್ನೇ ಬಳಸೋಕ್ಕೆ ಇಷ್ಟಪಡ್ತವೆ. ಯಾಕೆಂದರೆ ಅದು ತುಂಬ ಅಗ್ಗ ಅಂತ ಹೇಳಿ ಅದನ್ನು ಬಳಸೋಕ್ಕೆ ಶುರು ಮಾಡ್ತಾರೆ. ನಮಗೆ ಸ್ವಲ್ಪ ಕಷ್ಟ ಆದರೂ ಆದಿಲಲ್ಲೇ ಪ್ಲಾಸ್ಟಿಕ್ ಬಳಕೆಯನ್ನು ನಿಧಾನವಾಗಿ ನಾವು ನಮ್ಮ ಜೀವನ ಶೈಲಿಯಿಂದ ದೂರ ಮಾಡಿಕೊಂಡು ಬಂದರೆ ಈ ಸ್ವಚ್ಛತಾ ಕಾರ್ಯಕ್ರಮಗಳು ನಡೆಯೋ ಅಗತ್ಯ ಇಲ್ಲದೆ ಆಗತ್ತೆ. ಈ ಪ್ಲಾಸ್ಟಿಕ್ಕಿಂದಾನೇ ಈ ಗೊಂದಲಗಳು ಎಲ್ಲ ಬರ್ತಾ ಇರೋದು. ಪರ್ಯಾವರಣಕ್ಕೆ ಎಷ್ಟು ಮೋಸ ಮಾಡ್ತಾ ಇವೆ ಅಂದರೆ ಎಲ್ಲ ಜೀವಿಗಳಿಗೂ ಕ್ಯಾನ್ಸರ್ ಬರ್ತಾ ಇದೆ ಪ್ಲಾಸ್ಟಿಕ್ ಇರೋದ್ರಿಂದ. ಎಷ್ಟು ಮಟ್ಟಕ್ಕೆ ಆಗ್ತಾ ಇದೆ ಅಂದರೆ ದಕ್ಷಿಣ ಧ್ರುವದಲ್ಲಿದ್ದ ಪೆಂಗ್ವಿನ್ ರಕ್ತದಲ್ಲಿ ಈ ಪ್ಲಾಸ್ಟಿಕ್ ಕಣಗಳು ಕಂಡು ಬರ್ತಾ ಇವೆ. ಇದು ಭಯಾನಕವಾದ ವಿಷಯ. ಸೊ ಪ್ರಜ್ಞೆ ಮೂಡಿಸೋ ಒಂದು ಕಾರ್ಯಕ್ರಮವನ್ನು ನೀವು ಬರೋ ವರ್ಷಗಳಲ್ಲಿ ಕೈ ಎತ್ತುಕೊಳ್ಳುತ್ತೀರಾ ಅಂತ ನನ್ನ ಕಡೆಯಿಂದ ಒಂದು ಸೂಚನೆ ಮತ್ತು ಬೇಡಿಕೆ. ಸೊ ಈ ಅದ್ಭುತವಾದ ಕೆಲಸ ನೀವು ಮಾಡ್ತಾ ಇದ್ದೀರಾ. ಮುಂದೆ ಬರುವ ದಿವಸಗಳಲ್ಲಿ ಈ ಪ್ಲಾಸ್ಟಿಕ್ಕನ್ನು ನಾವು ನಮ್ಮ ಜೀವನದಿಂದ ತ್ಯಜಿಸಬೇಕು, ದೂರ ಮಾಡಬೇಕು ಅನ್ನೋದು ನನ್ನ ಕಡೆಯಿಂದ ನಿಮ್ಮೆಲ್ಲರಿಗೂ ಸೂಚನೆ ಮತ್ತು ಬೇಡಿಕೆ. ತೋರಿಸ್ತಾ ಇರೋ ಒಂದು ಕೆಲಸ ಕಾರ್ಯಗಳು ನಮ್ಮ ನಗರದಲ್ಲಿ ನಡೀತಾ ಇರೋದು ನನಗೆ ಎಂತೋ ಎಂತೋ ಖುಷಿ ತರುತ್ತೆ. ಸೊ ನಾವೆಲ್ಲರೂ ಸಾಮಾಜಿಕ ಕಳಕಳಿಯಿಂದ ಜೀವನ ಮಾಡಬೇಕು ಅನ್ನೋದಕ್ಕೆ ನಿಮ್ಮ ಸಂಘದವರು ನಮ್ಮ ಮೈಸೂರಿನ ಒಂದು ಅದ್ಭುತವಾದ ಈ ಹೆಸರನ್ನು ಮುಂದಿಟ್ಟುಕೊಂಡು ಪ್ರತಿ ವರ್ಷ ಕೆಲಸ ಮಾಡ್ತಾ ಇರೋದಂತೂ ಅದ್ಭುತ. ಈ ವಿಷಯವನ್ನು ನಮ್ಮ ನಗರ ಪಾಲಿಕರು ಮತ್ತು ರಾಜಕೀಯ ನಾಯಕರು ಗಮನಿಸಬೇಕು. ನನಗೆ ಖುಷಿಯಾಗಿದೆ, ನೀವು ಈ ರಾಜಕೀಯ ನಾಯಕರನ್ನ ಯಾರನ್ನೂ ಕರೆಸಿಲ್ಲ ಇಲ್ಲಿ. ಕೆಲಸಗಳು ನಾವಂತಾಗ ನಾವು ಮಾಡ್ಕೋಬೇಕು ಅನ್ನೋದು ಅತಿ ಮುಖ್ಯವಾದ ಅಂಶ. ನಮ್ಮ ಜವಾಬ್ದಾರಿ ಇದು ಅನ್ನಿ ನೀವು ಮಾಡಿ ತೋರಿಸ್ತಾ ಇದ್ದೀರಾ. ಅದಕ್ಕೆ నాకు ತುಂಬ ತುಂಬ ಖುಷಿಯಾಗಿದೆ. ಸ್ವಚ್ಛತೆ ಇಲ್ಲದೆ ಅಲ್ಲೇನೂ ಆರೋಗ್ಯ ಇರೋದಿಲ್ಲ. ಒಂದು ನನ್ನ ಕಡೆಯಿಂದ ನಿಮ್ಮೆಲ್ಲರಿಗೂ ಮನವಿ, ಇಡೀ ಪ್ರಪಂಚದಲ್ಲಿ ಈಗ ಭಯಂಕರವಾದ ಅಸ್ವಸ್ಥತೆಗೆ ಮೂಲ ಕಾರಣ ಪ್ಲಾಸ್ಟಿಕ್. ಆದರೆ ಹೈಜೀನ್ ಅಂತ ಹೆಸರಿನಲ್ಲಿ ಈ ಪ್ಲಾಸ್ಟಿಕ್ ಕಂಪನಿಗಳು ಪ್ರತಿಯೊಂದನ್ನು ನಮ್ಮ ಜೀವನಕ್ಕೆ ಗಂಟು ಹಾಕ್ತಾ ಇವೆ. ಇದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಂಡು ಪ್ಲಾಸ್ಟಿಕ್ಕನ್ನು ನಮ್ಮ ಜೀವನ ಶೈಲಿಯಿಂದ ಪೂರ್ತಿ ತೆಗೆಯೋದು, ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೆಲಸ ಮಾಡಬೇಕು. ನಿಮ್ಮ ಜೀವನದಲ್ಲಿ ಪ್ಲಾಸ್ಟಿಕ್ಕನ್ನು ಮುಖ್ಯವಾಗಿ ಆಹಾರ ಪದಾರ್ಥಗಳಿಗೆ ಸಂಬಂಧಪಟ್ಟ ಎಲ್ಲ ಅಂಶಗಳನ್ನು ಪ್ಲಾಸ್ಟಿಕ್ನಿಂದ ದೂರ ಮಾಡಿಕೊಳ್ಳಿ. ಅಂದರೆ ಈಗ ಎಲ್ಲರೂ ಕುಡಿ
ಬೇಕು, ಯಾವುದನ್ನು ದೂರ ಮಾಡಬೇಕು, ನಮ್ಗೆ ಅವಶ್ಯಕತೆ ಇರೋಂಥ ಪದಾರ್ಥಗಳನ್ನು ಮಾತ್ರ ಸೇವಿಸಬೇಕು ಅಂತೇಳಿ ಅವ್ರು ಕೇಳ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಒಂದು ಕುಟುಂಬ ಸಮೇತ ಕಾರ್ಯಕ್ರಮ ಮಾಡೋಣ. ನಮ್ಮ ಸದಸ್ಯರುಗಳಿಗೆ ಒಂದು ಕಾರ್ಯಕ್ರಮ ಮತ್ತು ಸದಸ್ಯರುಗಳಿಗೆ ಮಕ್ಕಳಿಗೆ ಮತ್ತು ಸದಸ್ಯರ ಕುಟುಂಬ ಹೆಂಗಸರುಗಳಿಗೆ ಒಂದು ಕಾರ್ಯಕ್ರಮ ಮಾಡಿ ಅವ್ರ ಕುಟುಂಬನೇ ಅವ್ರಿಗೆ ಸುಮಾರು 1 ವರ್ಷ 2 ವರ್ಷದಿಂದ ಅಪಾಯಿಂಟ್ಮೆಂಟ್ ಸಿಗದೇ ಇರೋಂಥವ್ರು ಇದ್ದಾರೆ. ಅವ್ರ ಆರೋಗ್ಯ ದೃಷ್ಟಿಯಲ್ಲಿ ತರಬೇತಿ ತಡ್ಕೊಳ್ಳೋಕ್ಕೆ ಮತ್ತು ಇದನ್ನ. ಆದರೆ ನಮ್ಮ ಕೂಲಿ ಕಾರ್ಮಿಕ ಸಂಘಟನೆ ಅಂತ ಅಂದ್ರೂ ಕೂಡ ಅವರು ಎಲ್ಲ ಕಾರ್ಯಕ್ರಮಗಳನ್ನು ಬದಿಗೊತ್ತಿ ನಮಗೆ ಸಮಯ ನಿಗದಿ ಮಾಡಿ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅಂತಂದ್ರೆ ಕೂಲಿ ಕಾರ್ಮಿಕರ ಮೇಲೆ ಅವ್ರಿಗೆ ಇರೋಂಥ ಒಂದು ಮಮಕಾರ ಅಥವಾ ಒಂದು ಅಭಿಲಾಷೆಯನ್ನು ನಾವು ಇಲ್ಲಿ ಕಾಣ್ಬೋದು.
ನಮ್ಮ ಮಹೇಶ್ ಅವರು ಮತ್ತು ಅವ್ರ ತಂಡ, ನಮ್ಮ ಜನಗಳು ಇವರೆಲ್ಲ ಸೇರಿ ನಾಲ್ವಡಿಯವರು ಕೂಡ ನಮ್ಮ ಮಹಾತ್ಮ ಗಾಂಧೀಜಿಯವರಿಂದ ರಾಜರ್ಷಿ ಅಂತ ಕರೆಸ್ಕೊಂಡವರು. ಬರೀ ಕರೆಸ್ಕೊಂಡವರಲ್ಲ, ಗಾಂಧಿವಾದವನ್ನು ಅವರು ಅಳವಡಿಸ್ಕೊಂಡಿದ್ದಂಥವ್ರು. ಗಾಂಧಿ ಬಹು ಮುಖ್ಯವಾದಂತಹ ಧ್ಯೇಯ ಅಂತ ಹೇಳಿದ್ರೆ ಸ್ವಚ್ಛ ಭಾರತ್, ಸ್ವಚ್ಛ ಸಮಾಜ, ಸ್ವಚ್ಛವಾದ ಜಗತ್ತನ್ನು ಕಟ್ಟಬೇಕು ಅಂತಕ್ಕಂಥದ್ದು. ಗಾಂಧೀಜಿಯಿಂದನೇ ಸ್ವಚ್ಛತೆ ಅಂತಕ್ಕಂಥ ಒಂದು ಕಾನ್ಸೆಪ್ಟು ನಮ್ಮ ದೇಶಕ್ಕೆ ಬಂದದ್ದು. ಪ್ರತಿಯೊಂದರಲ್ಲೂ ಅದು ಬರೀ ಸ್ವಚ್ಛತೆ ಅಂತ ಹೇಳಿದ್ರೆ ಕಸ ಕಡ್ಡಿ ಆಯ್ದಾಕ್ಬಿಡೋದಲ್ಲ.
ನಮ್ಮಲ್ಲಿ ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಭೂ ಮಾಲಿನ್ಯ, ಎಲ್ಲ ಮಾಲಿನ್ಯವೂ ತಡಿಬೇಕು. ಅದೆಲ್ಲಕ್ಕಿಂತ ಹೆಚ್ಚಾಗಿ ಮನುಷ್ಯನ ಮನೋಮಾಲಿನ್ಯ. ಮನುಷ್ಯನೇ ಅಶುಚಿತ್ವಕ್ಕೆ ಆದ್ಯತೆ ಕೊಡ್ತಕ್ಕಂಥವನು. ಮನುಷ್ಯನ ಮನಸ್ಸು ಮನೋಮಾಲಿನ್ಯಕ್ಕೆ ಒಳಗಾದಾಗ ಇವೆಲ್ಲವೂ ಆಗ್ತವೆ. ನೋಡಿ, ರಸ್ತೆಯಲ್ಲಿ ಹೋಗ್ತಾ ಇರ್ತೀವಿ, ಎಲ್ಲೋ ಹೋಗಿದ್ದಾರೆ, ಏನೋ ತೆಗೆದು ಬಿಸಾಕ್ತಾರೆ, ಏನೋ ಮಾಡ್ತಾರೆ, ಗಲೀಜು ಮಾಡ್ತಾರೆ. ಅವ್ರ ಮನೆಗಳಲ್ಲಾದ್ರೂ ಮಾಡ್ಬಿಡ್ತಾರಾ? ಹಾಗಾಗಿ ಇಡೀ ಸಮಾಜ ನಮ್ಮ ಮನೆ ಅಂದ್ಕೊಂಡು ನಾವುಗಳು ಸ್ವಚ್ಛತೆಗೆ ಆದ್ಯತೆ ಕೊಡಬೇಕು, ಸ್ವಚ್ಛತೆಯನ್ನು ಕಾಪಾಡಬೇಕು. ಈ ದಿಶೆಯಲ್ಲಿ ಮೊದಲೇ ಹೇಳಿದಾಗೆ ನಮ್ಮ ಖಾದರ್ ಸರ್ ಅವರು ಈ ಒಂದು ಸಂಘ ವಿಶ್ವೇಶ್ವರಯ್ಯನಲ್ಲಿ ಮತ್ತು ಒಳಚರಂಡಿ ನೋಡಿ, ವಿಶ್ವೇಶ್ವರಯ್ಯ ಹೆಸರಿಟ್ಕೊಂಡಿದ್ದಾರೆ. ಹಾಗೆ ಮೈಸೂರು ಸ್ವಚ್ಛ ನಗರಿ ಅಂತ ಕರಿತೀವಿ ನಾವು ಮೈಸೂರನ್ನ. ಆ ಸ್ವಚ್ಛ ನಗರಿಯನ್ನು ಹಾಗೇನೆ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಇಂಥ ಸಾಧ್ಯತೆಗಳು ನಿಮ್ಮಂಥ ಸಂಘ ಸಂಸ್ಥೆಗಳಿಂದ, ಯುವಕರಿಂದ ಆಗಲಿ ಮತ್ತು ನಿಮ್ಮನ್ನು ಪ್ರತಿಯೊಂದು ಸಂಘ ಸಂಸ್ಥೆಗಳು, ಪ್ರತಿಯೊಬ್ಬ ವ್ಯಕ್ತಿಗಳು ಮಾದರಿಯಾಗಿಟ್ಕೊಂಡು ಈ ಕೆಲಸವನ್ನು ಮಾಡಲಿ. ನೀವು ತೋರಿಕೆಗಾಗಿ ಮಾಡ್ತಾ ಇರ್ತಕ್ಕಂಥವರಲ್ಲ. ನಮ್ಮಲ್ಲಿ ಭಾಳಷ್ಟು ಮಂದಿ ಇದ್ದಾರೆ, ತೋರಿಕೆಗಾಗಿ ಮಾಡಲು ಕೈಯಲ್ಲಿ ಒಂದು ಏನೋ ಕಂಡು ಮನೋಭಾವ ಮಾಡ್ತಾರೆ. ನಾನು ನಿಮ್ಮನ್ನು ಪ್ರತಿ ಬಾರಿ ಗಮನಿಸ್ತಾ ಇದ್ದೀನಿ. ಬೆಟ್ಟದ ಈ ತುದಿಯಿಂದ ಹಿಡಿದು ಅಲ್ಲಿವರೆಗೂ ಸ್ವಚ್ಛತೆಯನ್ನು ಮಾಡಿ, ಮೇಲೆ ಕೆಳಗೆ ಎಲ್ಲವನ್ನೂ ಮಾಡಿ, ಕೊನೆಗೆ ಎಲ್ಲರೂ ಒಂದು ಕಡೆ ಕೂತ್ಕೊಂಡು ಒಂದು ತಿಂಡಿ ತಿಂದ್ಕೊಂಡು, ಇದೊಂದು ರೀತಿ ಮಿನಿ ಭಾರತ ಇದ್ದಾಗೆ ಎಲ್ಲರೂ ಇದ್ದಾರೆ ಇಲ್ಲಿ. ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತಾರಲ್ಲ, ಅದಕ್ಕೆ ಅನ್ವರ್ಥವಾಗಿ ನೀವು ಮಾಡ್ತಾ ಇದ್ದೀರಾ. ಹಾಗಾಗಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ತಾಯಿ ಚಾಮುಂಡೇಶ್ವರಿ ಇನ್ನಷ್ಟು ಶಕ್ತಿ ಕೊಡಲಿ ನಿಮಗೆ ಕೆಲಸ ಅಂತೇಳಿ ನಾನು ನಿಮ್ಮ ಮಾತನ್ನು ಮುಕ್ತಾಯ.